ಹಾಯ್ ಹಲೋ ನಮಸ್ಕಾರ, welcome back to my YouTube channel. Annayya serial ಇವತ್ತಿನ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಡು ಬರೋಣ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾರು ದೇವ್ರ ಹತ್ರ, ದೇವ್ರೇ ನನಗೆ ದಾರಿ ತೋರ್ಸಪ್ಪ, ನಮ್ಮ ಅತ್ತೆ ಯಾರು ಅಂತ ಹುಡುಕ್ತಿದ್ದೀನಿ, ಅವರು ಸುಳುವೇ ಸಿಗ್ತಿಲ್ಲ, ನೀನೇ ದಾರಿ ತೋರಿಸ್ಬೇಕಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಂಡಾಗ ಶಿವನ ಮೈ ಮೇಲೆ ದೇವ್ರು ಬಂದಿರುತ್ತಲ್ವ, ಸರಿ ಆಯಿತು ಮಗಳೇ, ನಾನು ನಿಂಗೆ ದಾರಿ ತೋರಿಸ್ತೀನಿ, ಆದರೆ ನಾನು ತೋರಿಸಿದಂಥ ದಾರಿನ ನೀನು ಉಳಿಸ್ಕೊಳ್ಬೇಕು, ನಾನು ತೋರಿಸಿದ ದಾರಿಲೇ ನೀನು ನಡಿಬೇಕು, ನನ್ನ ಜೊತೆ ಬಾ ಮಗಳೇ ಅಂತ ಹೇಳಿ ಶಿವಣ್ಣನ ಮೈ ಮೇಲೆ ದೇವ್ರು ಬಂದಿರುತ್ತಲ್ವ, ದೇವ್ರನ್ನ ಹೊತ್ಕೊಂಡು ಎಲ್ಲ ಕಡೆ ಓಡಾಡ್ತಿರ್ತಾರೆ. ಶಿವಣ್ಣ ದೇವ್ರನ್ನ ಹೊತ್ಕೊಂಡು ಮಾದಪ್ಪನ ಮನೆ ಹತ್ರ ಬರ್ತಿರ್ಬೇಕಾದ್ರೆ ಶಾರದಮ್ಮನವ್ರಿಗೆ ಗೊತ್ತಾಗುತ್ತೆ ಶಿವು ಮನೆ ಹತ್ರ ಬರ್ತಿರೋದು. ಶಿವಣ್ಣನ ಮೈ ಮೇಲೆ ದೇವ್ರು ಬಂದಿರುತ್ತೆ. ಶಿವಣ್ಣ ಮಾದಪ್ಪನ ಮನೆ ಹತ್ರ ಬಂದು ಬಾರವ್ವ ಹೊರಗೆ ಅಂತ ಕರೀತಾರೆ. ಆಗ ಶಾರದಮ್ಮನವರು, ಇವಾಗ ಏನು ಮಾಡಲಿ ನಾನು, ನನ್ನ ಮಗ ಕರೀತಿಲ್ಲ, ನನ್ನ ಮಗನ ಮೈ ಮೇಲೆ ಬಂದಿರೋ ದೇವಿ ಕರೀತಿರೋದು, ಇವಾಗ ನಾನೇನಾದರೂ ಹೋಗದೆ ಹೋದರೆ ತಪ್ಪಾಗುತ್ತೆ ಅಂತ ಅಂದ್ಕೊಂಡು ಶಾರದಮ್ಮ ಹೊರಗಡೆ ಬರ್ತಾರೆ. ಆಗ ಪಾರ್ವತಿಗೆ ಶಾಕ್ ಆಗುತ್ತೆ. ಅಮ್ಮ, ನೀವು ಯಾಕಮ್ಮ ನನ್ನನ್ನು ಇಲ್ಲಿವರೆಗೂ ಕರ್ಕೊಂಡು ಬಂದ್ರಿ, ನನಗೊಂದು ಅರ್ಥ ಆಗ್ತಿಲ್ಲ, ಇದು ಮಾದಪ್ಪಣ್ಣನ ಮನೆ, ನಾನು ನಿನ್ನ ಹತ್ರ ಬೇಡ್ಕೊಂಡಿರೋದೇನು, ನೀನು ಏನು ಹೇಳ್ತಿದೀಯ ಅಂತಲೇ ಅರ್ಥ ಆಗ್ತಿಲ್ವಲ್ಲ ಅಮ್ಮ ಅಂತ ಪಾರು ಹೇಳಿದಾಗ ಆಗ ಶಿವಣ್ಣ ಉತ್ತರ ಕೊಡ್ತಾರೆ, ಹೌದು, ನೀನು ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಇಲ್ಲೇ ಇದೆ. ಸತ್ಯ ತಿಳ್ಕೊಳ್ಬೇಕು ಅಂತ ಎಲ್ಲ ಕಡೆ ಹುಡ್ಕಾಡ್ತಿದ್ಯಲ್ವಾ, ಇವಾಗ ನಿನಗೆ ಸತ್ಯ ಗೊತ್ತಾಗುವಂಥ ಸಮಯ ಬಂದೈತೆ. ಇಷ್ಟು ದಿನ ನೀನು ಯಾರನ್ನ ಕಾಪಾಡಿಕೊಂಡು ಕರ್ಕೊಂಡು ಬಂದಿದ್ಯೋ ಅದು ಬೇರೆ ಯಾರೂ ಅಲ್ಲ, ನಿನ್ನ ಗಂಡನ ತಾಯಿ ಇವರೇ ನಿಮ್ಮತ್ತೆ. ಇಷ್ಟು ದಿನ ನೀನು ಯಾರಿಗೋಸ್ಕರ ಹುಡುಕ್ತಿದ್ಯೋ ಅವರೇ ಇವರು, ನಿನ್ನ ಗಂಡನ ತಾಯಿ ಅಂತ ಶಾರದಮ್ಮನ ತೋರಿಸಿ ಶಿವಣ್ಣ ಹೇಳಿದ ತಕ್ಷಣ ಪಾರುಗೆ ಶಾಕ್ ಆಗುತ್ತೆ. ಅಮ್ಮ, ಏನು ಹೇಳ್ತಿದ್ದೀರಾ, ನೀವು ಹೇಳ್ತಿರೋದು ನಿಜಾನಾ? ನಾನು ಎಲ್ಲನೂ ಸತ್ಯ ಹೇಳಿದ್ದೀನಿ, ಇನ್ಮೇಲೆ ನಿನಗೆ ಬಿಟ್ಟಿದ್ದು. ಹಾಗೇನೆ ಸತ್ಯ ಎಲ್ಲ ತಿಳ್ಕೊಂಡಿದ್ಯಾ, ಇನ್ಮೇಲೆ ಎಲ್ಲ ನಿನಗೆ ಬಿಟ್ಟಿದ್ದು, ಏನು ಮಾಡಬೇಕು ಅನ್ನೋದನ್ನ ನೀನೇ ನಿರ್ಧಾರ ತಗೊಳ್ಬೇಕು. ಆವಾಗ ನೀನು ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ. ಸತ್ಯ ಗೊತ್ತಾಯಿತು, ಎಲ್ಲನೂ ಅಂತ್ಯ ಆಗುತ್ತೆ ಅಂತ ನೀನು ಅಂದ್ಕೊಂಡಿರ್ಬೋದು, ಆದರೆ ನಿಜವಾದ ಆಟ ಇವಾಗ ಶುರು ಆಗುತ್ತೆ. ಎಲ್ಲದನ್ನು ಸರಿ ಮಾಡೋ ಶಕ್ತಿ ನಿನಗೈತೆ ಮಗಳೇ ಅಂತ ಶಿವಣ್ಣನ ಮೈ ಮೇಲೆ ಬಂದಿರೋ ದೇವಿ ಹೇಳಿ ಅಲ್ಲಿಂದ ಹೊರಟೋಗ್ತಾರೆ. ಆಗ ಪಾರುಗೆ ಟೆನ್ಷನ್ ಆಗುತ್ತೆ. ಅಮ್ಮ, ಇಷ್ಟು ದಿನ ನನ್ನ ಹತ್ರ ಯಾಕಮ್ಮ ಸತ್ಯನ ಮುಚ್ಚಿಟ್ಟಿದ್ರಿ? ನಾನು ನನ್ನ ಗಂಡನ ತಾಯಿನ ಹುಡುಕ್ತಿರೋದು ನಿಮಗೆ ಗೊತ್ತಿತ್ತು ತಾನೇ, ನೀವೇ ನಮ್ಮ ಅತ್ತೆ ಅಂತ ಯಾಕಮ್ಮ ಹೇಳಲಿಲ್ಲ? ದೇವಿ ಹೇಳಿದ್ದಾರೆ ಅಂದಮೇಲೆ ಅದು ಖಂಡಿತವಾಗ್ಲೂ ನಿಜಾನೇ, ಹಾಗಿದ್ರೆ ನೀವೇ ನನ್ನ ಅತ್ತೆ ತಾನೇ? ಆಗ ಶಾರದವರು ಏನೂ ಹೇಳಲ್ಲ. ಮಾದಪ್ಪಣ್ಣ, ನೀವಾದರೂ ನಿಜ ಹೇಳಿ. ಅದು ಪಾರು, ಅದು ಹೌದು, ಇವರೇ ನಿಮ್ಮತ್ತೆ ಅಂತ ಮಾದಪ್ಪಣ್ಣ ಹೇಳ್ತಾರೆ. ಆಗ ಪಾರ್ವತಿ, ಯಾಕೆ ಎಲ್ಲರೂ ಸೇರಿಕೊಂಡು ನನ್ನ ಹತ್ರ ಸತ್ಯನ ಮುಚ್ಚಿಟ್ರಿ? ನಿಮಗೆಲ್ಲ ಸತ್ಯ ಗೊತ್ತಿದ್ರೂ ಮಾದಪ್ಪಣ್ಣ ನಿಮ್ಮನ್ನು ಎಷ್ಟು ನಂಬಿದೆ, ನೀವು ನನ್ನಿಂದ ಸತ್ಯನ ಮುಚ್ಚಿಟ್ರಲ್ವಾ? ಅಲ್ಲ, ಈ ವಿಷಯನ ನನ್ನ ಹತ್ರ ಹೇಳ್ಕೊಳ್ಬೋದಿತ್ತಲ್ವಾ ಅಂತ ಪಾರು ಹೇಳಿದಾಗ, ಪಾರು, ನಾನು ನಿಮ್ಮ ಹತ್ರ ಸತ್ಯ ಹೇಳೋ ಪರಿಸ್ಥಿತಿಲಿ ಇರಲಿಲ್ಲ, ಅದ್ರ ಬಗ್ಗೆ ಹೇಳೋಕೆ ಸಮಯ ಸಂದರ್ಭ ಬೇಕಿತ್ತು. ಸಮಯ ಬಂದಾಗ ನಿನ್ನ ಹತ್ರ ಎಲ್ಲ ಸತ್ಯನೂ ಹೇಳಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಈ ಥರ ಗೊತ್ತಾಗ್ತದೆ ಅಂತ ನಾವು ಅಂದ್ಕೊಂಡಿರಲಿಲ್ಲ.
ನಿಜವಾಗ್ಲೂ ನಾವೆಲ್ಲರೂ ಒಂದಾಗಬೇಕು, ಸತ್ಯನ ತಿಳ್ಕೊಳ್ಬೇಕು ಅಂತಾನೆ ಆ ದೇವಿನೇ ನಿನಗೆ ಸತ್ಯ ದರ್ಶನ ಮಾಡಿದ್ದಾರೆ ಅಂತ ಅನಿಸುತ್ತೆ ಅಂತ ಶಾರದಮ್ಮ ಪಾರ್ವತಿ ಹತ್ರ ಬಂದು ಹೇಳ್ತಾರೆ. ಅತ್ತೆ, ನಿಜವಾಗ್ಲೂ ನನಗೆ ನಂಬೋದಕ್ಕೆ ಆಗ್ತಿಲ್ಲ, ನೀವು ಕೊನೆಗೂ ನನಗೆ ಸಿಕ್ಬಿಟ್ರಿ. ಎಷ್ಟು ದಿನದಿಂದ ಹುಡ್ಕಾಡ್ತಿದ್ದೆ, ಹೇಗೆ ಹುಡ್ಕೋದು, ಯಾರನ್ನ ಕೇಳೋದು ಅಂತ ನನಗೆ ಒಂದೂ ಗೊತ್ತಾಗ್ತಿರ್ಲಿಲ್ಲ. ಶಿವ ಮಾಮನ ಕೇಳೋಣ ಅಂದರೆ ನಿಮ್ಮ ಹೆಸರು ಹೇಳಿದ್ರೇ ಅವರು ಸಿಟ್ಟಾಗ್ತಾರೆ. ನನ್ನ ಕಣ್ಮುಂದೆನೇ ಇದ್ದರೂ ಇಷ್ಟು ದಿನ ಗೊತ್ತಾಗಲಿಲ್ಲ ನನಗೆ. ಕೊನೆಗೂ ಆ ದೇವಿ ನನ್ನ ಕೈ ಬಿಡಲಿಲ್ಲ ಅಂತ ತುಂಬಾ ಖುಷಿಯಿಂದ ಶಾರದಮ್ಮನ ತಪ್ಕೊಳ್ತಾರೆ ಪಾರ್ವತಿ. ಅತ್ತೆ, ಇವಾಗಲಾದರೂ ನಮ್ಮ ಮನೆಗೆ ಹೋಗೋಣ ಬನ್ನಿ ಅತ್ತೆ ಅಂತ ಪಾರು ಹೇಳಿದಾಗ, ಇಲ್ಲ ಕಣವ್ವ, ನಾನು ಆ ಮನೆಗೆ ಬರೋ ಸಂದರ್ಭ ಇನ್ನೂ ಬಂದಿಲ್ಲ. ನನ್ನ ಮಗ ನನ್ನನ್ನು ದ್ವೇಷಿಸ್ತಾನೆ. ನೀನು ನನ್ನನ್ನು ಮನೆಗೆ ಕರ್ಕೊಂಡು ಹೋದ ತಕ್ಷಣ ನನ್ನ ಮಗ ನನ್ನನ್ನು ಮನೆಗೆ ಸೇರ್ಸಲ್ಲಮ್ಮ ಅಂತ ಶಾರದಮ್ಮ ಹೇಳಿದಾಗ, ಅತ್ತೆ ಅದೆಲ್ಲ ಇರಲಿ, ನಿಮ್ಮ ಮಗನ ಒಪ್ಸೋ ಜವಾಬ್ದಾರಿ ನಂದತ್ತೆ, ಆದರೆ ಮೊದಲು ನಡೀರಿ ಮನೆಗೆ ಹೋಗೋಣ ಬನ್ನಿ ಅತ್ತೆ ಅಂತ ಪಾರು ಹೇಳ್ತಾಳೆ. ದೇವಿ ಬಂದು ಶಿವ ತಾಯಿನೇ ಶಾರದಮ್ಮನವರು ಅಂತ ಪಾರುಗೆ ಸತ್ಯದರ್ಶನ ಮಾಡಿದ್ದಾರೆ. ಹಾಗಿದ್ರೆ ನೋಡೋಣ, ಪಾರ್ವತಿ ನೆಕ್ಸ್ಟ್ ಎಪಿಸೋಡಲ್ಲಿ ಶಿವಣ್ಣನ ಒಪ್ಪಿಸಿ ಶಾರದಮ್ಮನ ಮನೆಗೆ ಕರ್ಕೊಂಡು ಹೋಗ್ತಾರಾ, ವೀರಭದ್ರನ ಆಟಕ್ಕೆಲ್ಲ ಬ್ರೇಕ್ ಹಾಕ್ತಾಳ? ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.